ಗುಣರಾಶಯೇ ವಿದ್ಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೀತಿ ಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ
ವಾಯ್ಸ್ ಫುಲ್ ಬ್ರೇಕ್ ಆಗ್ತಿದೆ ಆಚಾರ್ಯ.
ನಮೋ ನಮಸ್ತೆ. ಈಗ ಓಕೆನಾ?
ಆಚಾರ್ಯ.
ಇಲ್ಲಾಂದ್ರೆ ಆಡಿಯೋ ಮಾಡ್ಬಿಡ್ತೀನಿ.
ಇಲ್ಲ. ಹಾ, ವಾಯ್ಸ್ ತುಂಬಾ ಬ್ರೇಕ್ ಆಗ್ತಿದೆ.
ಹೌದು ಸರ್.
ಆಲ್ಮೋಸ್ಟ್ ಆಲ್ಮೋಸ್ಟ್.
ಬರೀ ಆಡಿಯೋ. ಸರಿ, ಬರೀ ಆಡಿಯೋ ಮಾಡ್ತೀನಿ ಬಿಡಿ. ಶ್ರೀ ಗುರುಭ್ಯೋ ನಮಃ. ಅದೇ, ಬರೀ ಆಡಿಯೋ ಮಾಡ್ತೀನಿ ಈಗ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಪಾಠದಲ್ಲಿ ನಾವು ನೋಡಿದಂತೆ ವಸುದೇವ ಮತ್ತು ದೇವಕಿ ಅವರಿಬ್ಬರಿಗೂ ಕೂಡ ವಿವಾಹ ಎನ್ನುವುದು ಆಗುತ್ತೆ. ವಿವಾಹವಾದ ಮೇಲೆ ಆ ದೇವಕಿ ದೇವಿ ಮತ್ತು ವಸುದೇವರ ರಥವನ್ನ ಕಂಸ ತಾನೇ ಮುನ್ನಡೆಸಿಕೊಂಡು ತಂಗಿಯನ್ನ ಅರ್ಥಾತ್ ದೇವಕಿಯನ್ನ ವಸುದೇವನ ಮನೆಗೆ ಬಿಡಲಿಕ್ಕೆ ಅಂತ ಹೋಗ್ತಾ ಇರ್ತಾನೆ. ಹಾಗೆ ಹೋಗ್ಬೇಕಾದ್ರೆ ಅಶರೀರವಾಣಿಯಾಗುತ್ತೆ, ಇವಳಲ್ಲಿ ಹುಟ್ಟುವಂತಹ ಎಂಟನೆಯ ಮಗ ನಿನಗೆ ಮೃತ್ಯುವಾಗ್ತಾನೆ ಅಂತ. ಈ ರೀತಿ ಹೇಳಿದಾಗ ಕಂಸ ಖಡ್ಗವನ್ನು ತೆಗೆದುಕೊಂಡು ಕೊಲ್ಬೇಕು ಅಂತ ತಾನು ಪ್ರಯತ್ನವನ್ನು ಮಾಡ್ತಾನೆ. ಆವಾಗ ವಸುದೇವ ಇವಳಲ್ಲಿ ಹುಟ್ಟುವಂತ ಎಲ್ಲ ಮಕ್ಕಳನ್ನು ಕೂಡ ನಿನಗೇ ಕೊಡ್ತೇನೆ ಅಂತ ಹೇಳಿದಾಗ ಕಂಸ ಬಿಡ್ತಾನೆ. ಇಷ್ಟು ವಿಚಾರವನ್ನು ನಾವು ನಿನ್ನೆ ಪಾಠದಲ್ಲಿ ನೋಡಿದ್ವಿ. ಇಂದಿನಿಂದ ಆರನೇ ಶ್ಲೋಕ ಪ್ರಾರಂಭ ಆಗುತ್ತೆ. ಇಷ್ಟು ಕರೆಕ್ಟ್ ಕೇಳಿಸೈತಲ್ವಾ?
ಕೇಳಿಸ್ತಾ ಇದೆ ಆಚಾರ್ಯ.
ಪ್ರಾಬ್ಲಮ್ ಏನಿಲ್ಲ ಅಲ್ಲ? ಸರಿ ಸರಿ. ಆರನೇ ಶ್ಲೋಕ. ಷಟ್ ಕನ್ಯಕಾಶ್ಚ.
ಷಟ್ ಕನ್ಯಕಾಶ್ಚ.
ಅವರಜಾಃ ಗೃಹೀತಾಃ. ತೇನೈವ ತಾಭಿಶ್ಚ. ಮುಮೋದ ಶೂರಜಃ. ಬಾಹ್ಲೀಕ ಪುತ್ರೀ ಚ. ಪುರಾ ಗೃಹೀತ. ಪುರಾಸ್ಯ ಭಾರ್ಯ. ಸುರಭಿಸ್ತು ರೋಹಿಣಿ.
ಪದಚ್ಛೇದ. ಷಟ್ ಕನ್ಯಕಾಃ ಚ ಅವರಜಾಃ ಗೃಹೀತಾಃ ತೇನ ಏವ ತಾಭಿಃ ಚ ಮುಮೋದ ಶೂರಜಃ ಬಾಹ್ಲೀಕಪುತ್ರೀ ಚ ಪುರಾ ಗೃಹೀತ ಪುರಾ ಅಸ್ಯ ಭಾರ್ಯ ಸುರಭಿಃ ತು ರೋಹಿಣಿ. ವಸುದೇವನಿಗಿದ್ದಂತಹ ಇನ್ನು ಬೇರೆ ಬೇರೆ ಹೆಂಡತಿಯರ ಬಗ್ಗೆ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಷಟ್ ಕನ್ಯಕಾಶ್ಚ ಅವರಜಾಹ ಗೃಹೀತಃ. ಅವರ ಅಂತ ಹೇಳಿದ್ರೆ ತಂಗಿಯರು, ಕೆಳಗಿನವರು ಅಂತ. ಅಂದ್ರೆ ಈ ದೇವಕಿ ದೇವಿಯ ಷಟ್ ಕನ್ಯಕಾಹ, 6 ಜನ ತಂಗಿಯಂದಿರನ್ನು ಕೂಡ ವಸುದೇವ ವಿವಾಹವಾಗಿದ್ದ. ಷಟ್ ಕನ್ಯಕಾಹ ಅವರಜಾಹ ಗೃಹೀತಃ, ಅವರ ಅಂತ ಹೇಳಿದ್ರೆ ತಂಗಿಯರು, ಅವರನ್ನು ಕೂಡ ಈ ವಸುದೇವ ಮದುವೆಯಾಗಿದ್ದ. ತೇನೈವ ತಾಭಿಶ್ಚ ಮುಮೋದ ಶೂರಜಃ, ಅವರೊಂದಿಗೆ ಮುಮೋದ ಸುಖವಾಗಿ ಜೀವನವನ್ನು ಮಾಡ್ತಾ ಇದ್ದ. ಯಾರು? ಶೂರಜಃ, ಶೂರನ ಮಗನಾದಂತಹ ವಸುದೇವ, ದೇವಕೀ ದೇವಿ, ಅದರ ಜೊತೆಗೆ ಅವಳ 6 ಜನ ತಂಗಿಯಂದಿರನ್ನು ಕೂಡ ವಿವಾಹವಾಗಿ ಅವರೊಡನೆ ತಾನು ಆನಂದದಿಂದಾಗಿ ವಾಸ ಮಾಡಿದ. ಅದರ ಜೊತೆಗೆ ಪುರ ಅಂದ್ರೆ ಇವರೆಲ್ಲರನ್ನೂ ಕೂಡ ಮದುವೆ ಆಗೋದಕ್ಕಿಂತ ಮುಂಚೆಯೇನೆ ಇನ್ನೊಬ್ಬಳನ್ನ ಮದುವೆಯಾಗಿದ್ದ. ಅವಳು ಯಾರು? ಬಾಹ್ಲೀಕ ಪುತ್ರಿ ರೋಹಿಣಿ, ಬಾಲ್ಹೀಕ ಎನ್ನುವಂತ ರಾಜನ ಮಗಳಾದಂತಹ ರೋಹಿಣಿಯನ್ನು ಕೂಡ ವಸುದೇವ ವಿವಾಹವಾಗಿದ್ದ. ಬಾಲ್ಹಿಕ ನಾವು ಹಿಂದೆ ನೋಡಿದಂತೆ ದೇವಾಪಿ, ಬಾಲ್ಹೀಕ, ಶಂತನು, ಈ 3 ಜನ ಅಣ್ಣ ತಮ್ಮಂದಿರು. ಆ ಬಾಲ್ಹೀಕ ರಾಜನ ಮಗಳಾದಂತಹ ರೋಹಿಣಿ ದೇವಿಯನ್ನ ವಸುದೇವ ಮೊದಲು ಮದುವೆಯಾಗಿದ್ದ. ಅವಳು ಯಾರು? ಬಾಲ್ಹಿಕ ರೋಹಿಣಿ ಅಂತ ಹೇಳಿದ್ರೆ ಪುರಾ ಅಸ್ಯ ಭಾರ್ಯ ಸುರಭಿಹಿ. ಹಿಂದೆ ಈ ವಸುದೇವ ನಾವು ನೋಡಿದಂತೆ ಕಶ್ಯಪ ಋಷಿ, ಆ ಕಶ್ಯಪ ಋಷಿಯ ಹೆಂಡತಿಯಾದಂತಹ ಸುರಭಿ ಎನ್ನುವಂತವಳೇನೆ ಈಗ ರೋಹಿಣಿಯಾಗಿ ಅವತಾರ ಮಾಡಿದ್ದಾಳೆ. ಅದಿತಿ ದೇವಕಿಯಾಗಿ ಹುಟ್ಟಿದ್ದಾಳೆ ಮತ್ತು ಸುರಭಿ ಎನ್ನುವಂತವಳು ಬಾಲ್ಹಿಕ ರಾಜನ ಮಗಳಾಗಿ ರೋಹಿಣಿ ಎನ್ನುವಂತ ಹೆಸರಿನಿಂದ ಹುಟ್ಟಿದ್ದಾಳೆ. ಈ ರೀತಿಯಾಗಿ ವಸುದೇವನಿಗೆ ದೇವಕಿ ಎನ್ನುವಂತ ಹೆಂಡತಿ ಇದ್ದಳು. ಈ 6 ಜನ ಹೆಂಡಂದಿರಿದ್ದರು. ಯಾರು? ದೇವಕಿಯ ತಂಗಿಯಂದಿರು. ಅದರ ಜೊತೆಗೆ ಇವರೆಲ್ಲರಿಗಿಂತಲೂ ಕೂಡ ಮುಂಚೆ ಬಾಲ್ಹೀಕ ರಾಜನ ಮಗಳಾದಂತಹ ರೋಹಿಣಿಯನ್ನು ಕೂಡ ಈ ವಸುದೇವ ವಿವಾಹವಾಗಿದ್ದ ಅಂತ. ಮುಂದೆ ರಾಜ್ಞಶ್ಚ ಕಾಶೀ ಪ್ರಭವಸ್ಯ ಕನ್ಯಕಾಂ ಸಪುತ್ರಿಕಾ ಪುತ್ರಕ ಧರ್ಮತೋ ವಹತ್. ಕನ್ಯಾಂ ತಥಾ ಕರವೀರೇಶ್ವರಸ್ಯ ತೇನೈವ ಧರ್ಮೇಣ ದಿತಿಂ ಧನುಂ ಪುರಾ. ಪದಚ್ಛೇದ. ರಾಜ್ಞಃ ಚ ಕಾಶೀ ಪ್ರಭವಸ್ಯ ಕನ್ಯಕಾಂ ಸಹ ಪುತ್ರಿಕಾಪುತ್ರಧರ್ಮತಃ ಅವಹತ್. ಕನ್ಯಾಂ ತಥಾ ಕರವೀರೇಶ್ವರಸ್ಯ ತೇನ ಏವ ಧರ್ಮೇಣ ದಿತಿಂ ಧನುಂ ಪುರ. ವಸುದೇವನಿಗೆ ಇನ್ನೂ ಇಬ್ಬರು ಹೆಂಡತಿಯರಿದ್ರು ಅಂತ. ದಿತಿ ಮತ್ತು ಧನು ಅಂತ ಏನು ಕಶ್ಯಪ ಋಷಿ ಹೆಂಡತಿಯರಿದ್ರಲ್ಲ, ಆ ದಿತಿ ಮತ್ತು ಧನು ಏನೇ ಈಗ ಮತ್ತೆ ಹೆಂಡತಿಯರಾಗಿ ತಾವು ಇದ್ದರು. ಯಾರು ಅಂತ ತಿಳಿಸ್ತಾ ಇದ್ದಾರೆ. ದಿತಿ ಏನಾಗಿ ಹುಟ್ಟಿದ್ಲು ಅಂತ ಹೇಳಿದ್ರೆ, ಕಾಶಿ ಪ್ರಭವಸ್ಯ ರಾಜ್ಞಶ್ಚ ಕನ್ಯಕಾಂ, ಕಾಶಿ ದೇಶದ ರಾಜನ ಮಗಳಾಗಿ ಈ ದಿತಿ ಹುಟ್ಟಿದ್ದಳು. ಕಾಶಿ ರಾಜನ ಮಗಳಾಗಿ ದಿತಿ ಹುಟ್ಟಿದ್ದಳು. ಆ ದಿತಿಯನ್ನ ವಸುದೇವ ಮದುವೆಯಾದ. ಹೇಗೆ ಮದುವೆಯಾದ ಅಂತ ಹೇಳಿದ್ರೆ ಪುತ್ರಿಕಾ ಪುತ್ರ ಧರ್ಮತಃ. ಪುತ್ರಿಕಾ ಪುತ್ರ ಧರ್ಮ ಅಂತ ಹೇಳಿದ್ರೆ ವಸುದೇವನಿಗೆ ಕಾಶಿರಾಜನ ಮಗಳಿಗೆ ಮದುವೆ ಆಯಿತು. ಆ ವಸುದೇವನಿಗೆ ಹುಟ್ಟುವಂತಹ ಮಗನನ್ನ ಕಾಶಿರಾಜನಿಗೆ ದತ್ತು ಕೊಡಬೇಕು. ಅರ್ಥಾತ್ ತನ್ನ ಮಗಳನ್ನ ತಾನೇ, ತನ್ನ ಮಗಳ ಮಗನನ್ನ ತಾನು ದತ್ತು ಸ್ವೀಕಾರ ಮಾಡೋದು, ಹೆಣ್ಣು ಮೊಮ್ಮಗನನ್ನ ತನ್ನ ಮಗನನ್ನಾಗಿ ಸ್ವೀಕಾರ ಮಾಡೋದಕ್ಕೆ ಪುತ್ರಿಕಾ ಪುತ್ರ ಧರ್ಮ ಅಂತ ಹೇಳ್ತಾರೆ. ಆ ರೀತಿಯಾಗಿ ಆ ವಸುದೇವ ಆ ಕಂಡೀಷನ್ಗೆ ಒಪ್ಕೊಂಡು, ಪುತ್ರಿಕಾ ಪುತ್ರ ಧರ್ಮಕ್ಕೆ ಒಪ್ಪಿಕೊಂಡು ಆ ಕಾಶಿರಾಜನ ಮಗಳನ್ನ ಮದುವೆಯಾದ. ಅದೇ ರೀತಿಯಾಗಿ ಕನ್ಯಾಂ ತಥಾ ಕರವೀರೇಶ್ವರಸ್ಯ, ಕರವೀರಪುರ ಅರ್ಥಾತ್ ಇಂದಿನ ಕೊಲ್ಹಾಪುರ, ಆ ಕರವೀರ ದೇಶದ ರಾಜನ ಮಗಳನ್ನು ಕೂಡ ತಾನು ವಿವಾಹವಾದ, ಮದುವೆಯಾದ. ಅದು ಕೂಡ ಹೇಗೆ? ತೇನೈವ ಧರ್ಮೇಣ, ಅದೇ ಧರ್ಮ. ಅರ್ಥಾತ್ ಕಾಶಿರಾಜನ ಮಗಳನ್ನ ಯಾವ ರೀತಿಯಾಗಿ ಪುತ್ರಿಕಾ ಪುತ್ರ ಧರ್ಮಕ್ಕೆ ಕಂಡೀಷನ್ಗೆ ಒಪ್ಪಿಕೊಂಡು ಮದುವೆ ಆಗಿದ್ದನೋ, ಕರವೀರ ದೇಶದ ರಾಜನ ಮಗಳನ್ನೂ ಕೂಡ ಅದೇ ರೀತಿಯಾಗಿ ಪುತ್ರಿಕಾ ಪುತ್ರ ಧರ್ಮದೊಂದಿಗೇನೆ ವಿವಾಹವಾದ. ಇಬ್ಬರಿಗಲ್ಲೂ ಕೂಡ ಒಂದೇ ಕಂಡೀಷನ್, ಪುತ್ರಿಕಾ ಪುತ್ರ ಧರ್ಮ. ಕರವೀರ ರಾಜನಿಗೆ ಮತ್ತು ಕಾಶಿ ರಾಜನಿಗೆ ವಸುದೇವ ತಾನು ಹುಟ್ಟಿಸುವಂತಹ ಇಬ್ಬರು ಗಂಡು ಮಕ್ಕಳನ್ನ ಅವರಿಗೆ ದತ್ತು ಕೊಡಬೇಕಿತ್ತು. ಆ ರೀತಿಯಾದಂತಹ ಧರ್ಮದಿಂದಾಗಿ ಅವರಿಬ್ಬರನ್ನು ಮದುವೆಯಾದ, ಕಾಶಿರಾಜನ ಮಗಳನ್ನ, ಕರವೀರ ರಾಜನ ಮಗಳನ್ನ. ಅವರಿಬ್ಬರು ಯಾರಾಗಿದ್ರು ಅಂತ ಹೇಳಿದ್ರೆ, ಹಿಂದೆ ದಿತಿ ಮತ್ತು ಧನು ಅಂತ. ದಿತಿ ಕಾಶಿರಾಜನ ಮಗಳಾಗಿ ಹುಟ್ಟಿದ್ದಳು, ಧನು ಕರವೀರ ರಾಜನ ಮಗಳಾಗಿ ಹುಟ್ಟಿದ್ದಳು. ಹೀಗೆ ಅವರಿಬ್ಬರನ್ನು ಕೂಡ ವಸುದೇವ ಪುತ್ರಿಕಾ ಪುತ್ರ ಧರ್ಮದ ನಿಯಮದೊಂದಿಗೆ ಮದುವೆಯಾದ ಅಂತ.
ಅವರಲ್ಲಿ ಯಾರು ಮಕ್ಕಳು ಹುಟ್ಟಿದರು ಅಂತ ಹೇಳ್ತಾ ಇದ್ದಾರೆ. ಯೋಮನ್ಯತೆ ವಿಷ್ಣು ಏವಾಹಮಿತ್ಯಸೌ ಪಾಪೋ ವೇನಃ. ಪೌಂಢ್ರಕೋ ವಾಸುದೇವಃ. ಜಾತಃ ಪುನಃ ಶೂರಜಾತ್ ಕಾಶಿಜಾಯಾಂ ನಾನ್ಯೋ ಮತ್ತಃ. ವಿಷ್ಣುರಸ್ತಿ ಇತಿ ವಾದಿ. ಪದಚ್ಛೇದ. ಯಹ ಮನ್ಯತೆ ವಿಷ್ಣುಃ ಏವ ಅಹಂ ಇತಿ ಅಸೌ ಪಾಪಃ ವೇನಃ ಪೌಂಢ್ರಕಃ ವಾಸುದೇವಃ ಜಾತಃ ಪುನಃ ಶೂರಜಾತ್ ಕಾಶಿಜಾಯಾಂ ನ ಅನ್ಯಃ ಮತ್ತಃ ವಿಷ್ಣುಃ ಅಸ್ತಿ ಇತಿ ವಾದಿ. ಕಾಶಿರಾಜನ ಮಗಳಲ್ಲಿ ಹುಟ್ಟಿದಂಥವನು ಪೌಂಡ್ರಕ ವಾಸುದೇವ ಅಂತ ಅವನ ಹೆಸರು. ಈ ಪೌಂಡ್ರಕ ವಾಸುದೇವ ಮೂಲತಃ ಯಾರು ಅಂತ ಹೇಳಿದ್ರೆ ವೇನ ಎನ್ನುವಂತ ಒಬ್ಬ ದುಷ್ಟ. ಭಾಗವತದಲ್ಲಿ 4ನೇ ಸ್ಕಂದದಲ್ಲಿ ಆ ವೇನನ ಕಥೆ ಬರುತ್ತೆ. ಅಂಗರಾಜ ಅಂತ ಒಬ್ಬ ಸಾತ್ವಿಕನಾದಂತಹ ರಾಜ ಇದ್ದ. ಅವನಿಗೆ ಹುಟ್ಟಿದಂತಹ ಮಗನೇನೆ ವೇನ ಅಂತ. ವೇನ ಅಂತ ಹೇಳಿದ್ರೆ ಭಾಗವತದಲ್ಲಿ ಒಂದು ಕತೆ ಬರುತ್ತೆ. ಪರಮದುಷ್ಟ. ಪರಮದುಷ್ಟ ಅಂತ ಹೇಳಿದ್ರೆ ಯಾವ ರೀತಿ ಅಂತ ಹೇಳಿದ್ರೆ ದೇವರ ಅಸ್ತಿತ್ವವನ್ನೇ ಅಲ್ಲಗಳೆಯುವಂತಹ ವ್ಯಕ್ತಿ. ದೇವರ ಜಗತ್ತಿನಲ್ಲಿ ಇಲ್ಲೇ ಇಲ್ಲ, ನಾನೇ ದೇವರು ಅಂತ ಹೇಳಿ ಎಲ್ಲವನ್ನು ಕೂಡ ನನಗೆ ಸಮರ್ಪಣೆ ಮಾಡಿ ಅಂತ ವೇನಾರ್ಪಣ ಮಸ್ತು ಅಂತ ಆ ಒಂದು ಶಾಸನವನ್ನ ಜಗತ್ತಿನಲ್ಲಿ ಹೊರಡಿಸಿದಂತಹ ಮಹಾದುಷ್ಟ. ಕೊನೆಗೆ ಎಲ್ಲ ಋಷಿಗಳು ಕೂಡ ಸೇರಿ ತಮ್ಮ ಹುಂಕಾರದಿಂದಾಗಿ ಅವನನ್ನ ಸಂಹಾರ ಮಾಡ್ತಾರೆ ಅಂತೆಲ್ಲ ಭಾಗವತದಲ್ಲಿ ಕತೆ ಬರುತ್ತೆ. ಅಂತಹ ದುಷ್ಟ ವೇನ, ಆ ವೇನನೇನೆ ಈಗ ಪೌಂಢ್ರಕ ವಾಸುದೇವನಾಗಿ ಕಾಶಿರಾಜನ ಮಗಳಲ್ಲಿ ಹುಟ್ಟಿದ್ದ. ಅರ್ಥಾತ್ ವಸುದೇವ ಮತ್ತು ಕಾಶಿರಾಜನ ಮಗಳ ದಾಂಪತ್ಯದ ಫಲವಾಗಿ ಪೌಂಢ್ರಕ ವಾಸುದೇವ ಹುಟ್ಟಿದ್ದ. ಅವನು ಮೂಲತಃ ವೇನ ಅಂತ.
ಅದನ್ನ ಆಚಾರ್ಯ ಹೇಳ್ತಾ ಇದ್ದಾರೆ. ಯಹ ಮನ್ಯತೆ ವಿಷ್ಣುರೇವ ಅಹಮಿತ್ಯಸೋ, ವಿಷ್ಣುರೇವ ಅಹಂ, ನಾನೇ ವಿಷ್ಣು ಅಂತ ಯಾರು ತಿಳಿತಾ ಇದ್ನೋ, ಮನ್ಯತೆ ಅಂತ ತಿಳಿತಾ ಇದ್ನೋ ಅಂತಹ ಪಾಪಃ ವೇನಃ, ಪಾಪಿಷ್ಠನಾದಂತಹ ವೇನ ಪೌಂಡ್ರಕ ವಾಸುದೇವನಾಗಿ ಹುಟ್ಟಿದ್ದ. ವಾಸ್ತವಿಕವಾಗಿ ಅವನ ಹೆಸರು ಪೌಂಡ್ರಕ ಅಂತ, ವಸುದೇವನ ಮಗ, ಹಾಗಾಗಿ ಅವನಿಗೆ ವಾಸುದೇವ ಅಂತ ಕರಿತಾ ಇದ್ರು. ಈ ರೀತಿಯಾಗಿ ಆ ವೇನ ಪೌಂಡ್ರಕ ವಾಸುದೇವನಾಗಿ ಶೂರಜಾತ್ ಕಾಶಿಜಾಯಾಮ್, ಶೂರನ ಮಗನಾದಂತಹ ವಸುದೇವನಿಂದಾಗಿ ಕಾಶಿಜಾಯಾಮ್, ಕಾಶಿರಾಜನ ಮಗಳಲ್ಲಿ ಹುಟ್ಟಿದ್ದ. ಅವನೇನ್ ಮಾಡ್ತಾ ಇದ್ದ ಇಲ್ಲಿಯೂ ಕೂಡ ಅಂದ್ರೆ ವೀರನಾಗಿ ಹುಟ್ಟಿದ್ದಾಗಲೂ ಕೂಡ ನಾನೇ ದೇವರು, ನನಗಿಂತ ಇನ್ನೊಬ್ಬ ದೇವರಿಲ್ಲ, ಎಲ್ಲವನ್ನೂ ಕೂಡ ವಿನಾರ್ಪಣಮಸ್ತು ಅಂತ ಹೇಳಿದಂತಹ ಆ ವೇನ ಪೌಂಡ್ರಕ ವಾಸುದ ದೇವನಾಗಿ ಹುಟ್ಟಿದ್ದಾಗಲೂ ಕೂಡ ನಾನ್ಯೋ ಮನ್ನಃ ವಿಷ್ಣುರಸ್ತೀತಿ ವಾದಿ, ನನಗಿಂತ ಇನ್ನೊಬ್ಬ ವಿಷ್ಣು ದೇವರಿಲ್ಲ, ಮತ್ತಃ ಅಂದ್ರೆ ನನಗಿಂತ, ಅನ್ಯಃ ವಿಷ್ಣು ದೇವರು ನ ಇಲ್ಲ ಅಂತ ವಾದಿ ಹೇಳುವಂತಹ ಅವನು ಹುಟ್ಟಿದ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಪಾಪಿಷ್ಠನಾದಂತಹ ವೇನ ಪೌಂಡ್ರಕ ವಾಸುದೇವನಾಗಿ ಹುಟ್ಟಿದ್ದ. ವೇನನಾಗಿದ್ದಾಗ ಯಾವ ರೀತಿಯಾದಂತಹ ದುಷ್ಟ ಕಾರ್ಯಗಳನ್ನು ಮಾಡ್ತಾ ಇದ್ನೋ, ಪರಮಾತ್ಮನ ಅಸ್ತಿತ್ವವನ್ನೇ ಅಲ್ಲಗಳೆದು ನಾನೇ ಪರಮಾತ್ಮ ಅಂತ ಹೇಳಿ ಜಗತ್ತಿನಲ್ಲಿ ಡಂಗುರ ಸಾರ್ತಾ ಇದ್ನೋ, ಅವನು ಪೌಂಡ್ರಕ ವಾಸುದೇವನಾಗಿ ಅವತಾರ ಮಾಡಿದಾಗಲೂ ಕೂಡ ಹುಟ್ಟಿದಾಗಲೂ ಕೂಡ ಅದೇ ರೀತಿಯಾದಂತಹ ದುಷ್ಟ ಕಾರ್ಯಗಳನ್ನು ಮಾಡ್ತಾ ಇದ್ದ. ಪರಮಾತ್ಮನ ಅಸ್ತಿತ್ವವನ್ನೇ ಅಲ್ಲಗಳೆದು ನಾನೇ ವಾಸುದೇವ, ನಾನೇ ಪರಮಾತ್ಮ, ನನಗೆ ಎಲ್ಲ ರೀತಿಯಂತ ಪೂಜೆಯನ್ನು ಮಾಡಿ, ನನಗೆ ಎಲ್ಲವನ್ನು ಅರ್ಪಣೆ ಮಾಡಿ ಅಂತ ದುಷ್ಟತನವನ್ನ ಜಗತ್ತಿನಲ್ಲಿ ಮೆರಿತಾ ಇದ್ದ. ಮುಂದೆ ದುಂಧುರ್ ಹತೋಯೋ ಹರಿಣ ಮಧುಸುತಃ ಆಸೀತ್ ಸುತಾಯಾಂ ಕರವೀರೇಶ್ವರಸ್ಯ. ಶೃಗಾಲನಾಮ ವಾಸುದೇವೋಥ ದೇವಕೀಂ ಉದೂಹ್ಯ ಶೌರಿ ನಯಯಾವುಭೇತೆ.
ಪದಚ್ಛೇದ. ದುಂಧುಹು ಹತಃ ಯಹ ಹರಿಣ ಮಧೋಃ ಸುತಃ ಆಸೀತ್ ಸುತಾಯಾಂ ಕರವೀರೇಶ್ವರಸ್ಯ ಶೃಗಾಲನಾಮ ವಾಸುದೇವಃ ಅಥ ದೇವಕೀಂ ಉದೂಹ್ಯ ಶೌರಿಹಿ ನ ಯಯೌ ಉಭೇ ತೇ. ಕಾಶಿರಾಜನ ಮಗನ ಬಗ್ಗೆ ಹೇಳಿದ್ದಾಯಿತು, ಪೌಂಡ್ರಕ ವಾಸುದೇವ ಅಂತ. ಕರವೀರ ರಾಜನ ಮಗಳಿಗೆ ಶೃಗಾಲ ವಾಸುದೇವ ಅಂತ ಒಬ್ಬ ಹುಟ್ಟಿದ. ಅವನು ಕೂಡ ಅಷ್ಟೇ ದುಷ್ಟನಾಗಿದ್ದ. ಅವನು ಯಾರು ಮೂಲತಃ ಅಂತ ಹೇಳಿದ್ರೆ, ದುಂಧುರು ಹತೋಯೋ ಹರಿಣ ಮಧುಸುತಃ ಅಂತ ಮಧುಕೈಟಭರು ಅಂತ ಏನು ನಾವು ಹಿಂದೆ ಕೇಳಿದ್ವಲ್ಲ ದುಷ್ಟರು, ಆ ಮಧು ಎನ್ನುವಂತಹ ಮಗನೇನೆ ಈಗ ಶೃಗಾಲ ವಾಸುದೇವ ಎನ್ನುವಂತ ಹೆಸರಿನಿಂದಾಗಿ ಹುಟ್ಟಿದ್ದ. ಅವನ ಹೆಸರು ಕೂಡ ಶೃಗಾಲ ಅಂತ, ವಸುದೇವನ ಮಗ, ಹಾಗಾಗಿ ವಾಸುದೇವ ಅಂತ ಕರಿತಾ ಇದ್ರು. ಅವನ್ಯಾರು? ಮಧೋಹೋ ಸುತಃ ದುಂದುಹು, ದುಂಧು ಅಂತ ಮಧುವಿನ ಮಗ. ಅವನನ್ನ ಹರಿಣಾಹತಃ, ಪರಮಾತ್ಮನೇನೆ ಅವನನ್ನ ಸಂಹಾರ ಮಾಡಿದ್ದ. ದುಂಧು ಎನ್ನುವ ಮಧು ನಾಮಕ ರಾಕ್ಷಸನ ಮಗನಾದಂತಹ ದುಂಧುವನ್ನ ಪರಮಾತ್ಮನೇ ಸಂಹಾರ ಮಾಡಿದ್ದ. ಅಂತಹ ದುಂಧುವೇನೆ ಈಗ ಕರವೀರೇಶ್ವರಸ್ಯ ಸುತಾಯಾಮ್, ಕರವೀರ ರಾಜನ ಮಗಳಲ್ಲಿ, ಸುತಾಯಾಮ್ ಮಗಳಲ್ಲಿ ಶೃಗಾಲ ನಾಮ ವಾಸುದೇವ, ಶೃಗಾಲ ವಾಸುದೇವ ಅಂತ ತಾನು ಹುಟ್ಟಿದ್ದ. ಹೀಗೆ ಆಯ್ತು. ಅದಾದ ಮೇಲೆ ದೇವಕಿ ಮಧುಹ್ಯ, ಆಮೇಲೆ ದೇವಕಿಯನ್ನ ಮದುವೆಯಾದ ಯಾರು? ವಸುದೇವ. ದೇವಕಿಯನ್ನ ಮದುವೆಯಾದ ಮೇಲೆ ಶೌರಿಹಿ, ಶೌರಿ ಅಂತೆ ವಸುದೇವ, ಶೂರನ ಮಗ, ಹಾಗಾಗಿ ಶೌರಿ. ದಶರಥನ ಮಗ ದಾಶರಥಿ ಇದ್ದಂತೆ, ಜನಕನ ಮಗಳು ಜಾನಕಿ ಇದ್ದಂತೆ, ಶೂರನ ಮಗ ಶೌರಿ. ಶೌರಿ ಅಂದ್ರೆ ಯಾರು? ವಸುದೇವ. ದೇವಕಿ ಮಧುಹ್ಯ, ದೇವಕಿಯನ್ನ ಮದುವೆಯಾದ ಮೇಲೆ ತೇ ಉಭೇ ನಯಯೌ, ಅವರಿಬ್ಬರ ಹತ್ರ ಹೋಗ್ಲಿಲ್ಲ ಅಂತ. ಅವರಿಬ್ಬರ ಹತ್ರ ಅಂತ ಹೇಳಿದ್ರೆ ಯಾರ ಹತ್ರ? ಶೂರರಾಜನ ಮಗಳ ಹತ್ರ ಮತ್ತು ಕರವೀರ ರಾಜನ ಮಗಳ ಹತ್ರ. ಅಂದ್ರೆ ಅವರಿಬ್ಬರ ಮದುವೆ ಆಯ್ತು. ಮದುವೆಯಾಗಿದ್ದು ಕೂಡ ಪುತ್ರಿಕಾ ಪುತ್ರ ಧರ್ಮದಿಂದ. ಮದುವೆಯಾದ ಮೇಲೆ ಮೊದಲೇ ಆದಂತ ಒಪ್ಪಂದದಂತೆ ಆ ಶೃಗಾಲ ವಾಸುದೇವನನ್ನ ಮತ್ತು ಪೌಂಡ್ರಕ ವಾಸುದೇವನನ್ನ ಇಬ್ಬರನ್ನು ಕೂಡ ಅವರಿಬ್ಬರ ತಾತಂದಿರಿಗೆ ದತ್ತು ಕೊಟ್ಟು ಬಿಟ್ಟ. ಅದಾದ ಮೇಲೆ ತಾಯಂದಿರು ಕೂಡ ಅಲ್ಲಿಗೆ ಹೋಗ್ಬಿಟ್ರು. ಅದಾದ ಮೇಲೆ ಅವರಿಬ್ಬರಿಗೆ ಒಂದು ಸಮಾಗಮ, ಅರ್ಥಾತ್ ಅವರಿಬ್ಬರು ಒಂದಾಗಲಿಲ್ಲ, ಇಬ್ಬರು ಕೂಡ ಪರಸ್ಪರ ಭೇಟಿಯಾಗಲಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಆ ಶೃಗಾಲ ವಾಸುದೇವ ಮತ್ತು ಪೌಂಡ್ರಕ ವಾಸುದೇವ ಅವರಿಬ್ಬರು ಕೂಡ ವಸುದೇವನ ಮಕ್ಕಳೇ ಆಗಿದ್ದರು ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ವ್ಯಾಖ್ಯಾನದಲ್ಲಿ ಒಂದು ವಿಶೇಷವಾದಂತಹ ಅಂಶ ಇದೆ. ಆಚಾರ್ಯರು ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ದುಂಧುರು ಹತೋಯೋ ಹರಿಣ ಮಧುಸುತಃ ಅಂತ ಹೇಳಿದ್ದಾರೆ. ಆ ದುಂಧುವನ್ನ, ಮಧುನಾಮಕ ದೈತ್ಯನ ಮಗನಾದಂತಹ ದುಂಧುವನ್ನ ಯಾರು ಸಂಹಾರ ಮಾಡಿದ್ರು? ಹರಿ, ಅಂದ್ರೆ ಪರಮಾತ್ಮ ಸಂಹಾರ ಮಾಡಿದ್ರು, ಪರಮಾತ್ಮ ಸಂಹಾರ ಮಾಡಿದ ಅಂತ ಹೇಳ್ತಾ ಇದ್ದಾರೆ.
ಆದರೆ ಮಹಾಭಾರತವನ್ನು ನೋಡಿದಾಗ ಅಥವಾ ಪ್ರಸಿದ್ಧಿ ಇರೋದು ಪುರಾಣಗಳಲ್ಲಿ ಏನು ಅಂತ ಹೇಳಿದ್ರೆ, ಕುವಲಯಾಶ್ವ ಎನ್ನುವಂತಹ ಒಬ್ಬ ರಾಜ ದುಂಧುವನ್ನ ಸಂಹಾರ ಮಾಡಿದ್ದ ಅಂತ ಮಹಾಭಾರತದಲ್ಲಿ ಇದೆ. ಅದೇ ರೀತಿಯಾಗಿ ಬೇರೆ ಬೇರೆ ಪುರಾಣಗಳಲ್ಲೂ ಕೂಡ ಕುವಲಯಾಶ್ವ ಎನ್ನುವಂತಹ ರಾಜ ದುಂಧುವನ್ನ ಸಂಹಾರ ಮಾಡಿದ ಅಂತ ಇದೆ. ಆಚಾರ್ಯರು ನೋಡಿದ್ರೆ ಇಲ್ಲಿ ಪರಮಾತ್ಮ ಸಂಹಾರ ಮಾಡಿದ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೇನು ಪರಿಹಾರ ಅಂತ ಕೇಳಿ ಅದಕ್ಕೆ ವ್ಯಾಖ್ಯಾನಕಾರರು ಹೇಳ್ತಾರೆ, ದುಂಧುವನ್ನ ಸಂಹಾರ ಮಾಡಿದ್ಯಾರು ಅಂತ, ಸಂಹಾರ ಮಾಡಿದ್ದು ಕುವಲಯಾಶ್ವ ರಾಜನೇನೆ ಸಂಹಾರ ಮಾಡಿದ. ಮತ್ತೆ ಆಚಾರ್ಯ ಯಾಕೆ ಆ ರೀತಿ ಹೇಳಿದಂತ ಹೇಳಿದ್ರೆ, ಬರೀ ಅವನು ಮಾತ್ರ ಮಾಡಲಿಲ್ಲ, ಅವನ ಅಂತರ್ಯಾಮಿಯಾಗಿ ಅವನಲ್ಲಿ ಇದ್ದುಕೊಂಡು ಅವನೇ ಪರಮಾತ್ಮನೇ ಸಂಹಾರ ಮಾಡಿದ ಅಂತ ಹೇಳ್ತಾ ಇದ್ದಾರೆ. ಹೇಗೆ ಅಂತ ನಾವು ಸ್ವಲ್ಪ ಕಥೆ ನೋಡೋಣ. ಹಿಂದೆ ಉದಂಕ ಎನ್ನುವಂತಹ ಒಬ್ಬ ಋಷಿ ಇದ್ದರು. ಉದಂಕ ಎನ್ನುವಂತಹ ಋಷಿ ಇದ್ದರು. ಆ ಉದಂಕ ಎನ್ನುವಂತಹ ಋಷಿಗಳು ತಪಸ್ ಮಾಡ್ತಾ ಇದ್ರು, ಪರಮಾತ್ಮನ ಕುರಿತು ತಪಸ್ ಮಾಡ್ತಾ ಇದ್ರು. ಪರಮಾತ್ಮನನ್ನು ಕುರಿತು ತಪಸ್ಸು ಮಾಡಿದಾಗ ಪರಮಾತ್ಮ ಒಂದು ಮಾತನ್ನ ಆ ಉದಂಕ ಋಷಿಗೆ ಹೇಳ್ತಾನೆ. ದುಂಧು ಅಂತ ಒಬ್ಬ ಋಷಿ, ದೊಡ್ಡ ಅಸುರ ಇದ್ದಾನೆ. ಉದಂಕ ಋಷಿಗೆ ಪರಮಾತ್ಮ ಹೇಳ್ತಾ ಇರೋದು, ದುಂಧು ಅಂತ ಒಬ್ಬ ದೊಡ್ಡ ಅಸುರ ಇದ್ದಾನೆ, ಅವನಿಗೆ ಬ್ರಹ್ಮದೇವರ ವರ ಇದೆ. ಏನಂತ? ಅವಧ್ಯತ್ವ, ನೀನು ಅವಧ್ಯನಾಗುವಂತ ಬ್ರಹ್ಮದೇವರು ಅವನಿಗೆ ವರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾನೇನ್ ಮಾಡ್ತೇನೆ ಅಂತ ಹೇಳಿದ್ರೆ, ಈಗ ಸಂಹಾರ ಯಾರು ಮಾಡ್ಬೇಕು? ಅವರನ್ನ ನಾನೇ ಮಾಡಬೇಕು. ಯಾಕಂತ ಪರಮಾತ್ಮನೇ ಮಾಡಬೇಕು. ಬ್ರಹ್ಮದೇವರನ್ನು ಬಿಟ್ಟು ಬೇರೆ ಬ್ರಹ್ಮದೇವರಿಗಿಂತ ಉತ್ತಮರಾದಂಥವ್ರು ಬ್ರಹ್ಮದೇವರ ವರವನ್ನ ಮೀರ್ಲಿಕ್ಕೆ ಸಾಧ್ಯ. ಬ್ರಹ್ಮದೇವರಿಗಿಂತ ಉತ್ತಮನಾದಂಥವನು ಪರಮಾತ್ಮ. ಹಾಗಾಗಿ ಅವನೇ ಸಂಹಾರ ಮಾಡಬೇಕು ಪರಮಾತ್ಮ. ಹಾಗಾಗಿ ಉದಂಕ ಋಷಿಗೆ ಪರಮಾತ್ಮ ಹೇಳ್ತಾ ಇದ್ದಾನೆ, ನೀನು ಯಾರನ್ನಾದ್ರೂ ಒಬ್ಬರನ್ನ ಸೂಚನೆ ಮಾಡು, ನಾನು ಅವರ ಒಳಗಡೆ ಆವಿಷ್ಟನಾಗಿ ನಾನೇ ಮಾಡ್ತೇನೆ, ಆ ದುಂಧು ಎನ್ನುವಂತ ಅಸುರನನ್ನ ಸಂಹಾರ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾನೆ. ಇನ್ನೊಂದ್ಸಲ ಹೇಳ್ತೇನೆ, ಉದಂಕ ಎನ್ನುವಂತ ಒಬ್ಬ ಋಷಿ ಇದ್ದ. ಆ ಉದಂಕ ಋಷಿ ಪರಮಾತ್ಮನ ಕುರಿತು ತಪಸ್ಸು ಮಾಡ್ತಾ ಇದ್ದ. ತಪಸ್ಸು ಮಾಡಿದಾಗ ಪರಮಾತ್ಮನೇ ಅವನಿಗೆ ಏನಾದ್ರು ವರ ಬೇಕಾ ಅಂತ ಕೇಳ್ತಾನೆ. ಋಷಿ ಹೇಳ್ತಾನೆ, ಪರಮಾತ್ಮ ನೀನು ಪ್ರೀತನಾದ್ರೆ ಸಾಕು, ನನಗೆ ಬೇರೆ ಏನೂ ಕೂಡ ಬೇಡ ಅಂತ ಯಾವ ವರವನ್ನು ಕೇಳೋದಿಲ್ಲ. ಕೊನೆಗೆ ಪರಮಾತ್ಮನೇನೆ ಅವನಿಗೊಂದು ವಿಚಾರವನ್ನು ತಿಳಿಸ್ತಾನೆ. ದುಂಧು ಅಂತ ಒಬ್ಬ ಅಸುರ ಇದ್ದಾನೆ, ಅವನಿಗೆ ಬ್ರಹ್ಮದೇವರ ವರ ಇದೆ, ಅವನೇನಾಗಿದ್ದಾನೆ, ಅವಧ್ಯನಾಗಿದ್ದಾನೆ. ಹಾಗಾಗಿ ನೀನ್ ಯಾರನ್ನಾದ್ರೂ ಒಬ್ಬರನ್ನು ತೋರಿಸು, ನಾನು ಅವರ ಒಳಗಡೆ ಆವಿಷ್ಟನಾಗಿ ದುಂಧುವನ್ನ ಸಂಹಾರ ಮಾಡ್ತೇನೆ ಅಂತ ಹೇಳಿದ ಉದಂಕ ಋಷಿಗೆ. ಇಷ್ಟ ಆಯಿತು. ಇಷ್ಟಾದ ಮೇಲೆ ಒಬ್ಬ ರಾಜ ಇದ್ದ, ಬೃಹದಶ್ವ ಅಂತ. ಆ ಬೃಹದಶ್ವ ಎನ್ನುವಂತಹ ರಾಜ ತನ್ನ ಮಗನಾದಂತಹ ಕುವಲಯಾಶ್ವ ಎನ್ನುವಂತಹ ವ್ಯಕ್ತಿಯನ್ನು, ತನ್ನ ಮಗನನ್ನ ರಾಜ್ಯಾಭಿಷೇಕ, ರಾಜ್ಯದಲ್ಲಿ ಅಭಿಷೇಕ ಮಾಡಿ ತಾನೇನಾದ ಕಾಡಿಗೆ ಬಂದುಬಿಟ್ಟ. ಅವನಿಗೆ ವಯಸ್ಸಾಗಿತ್ತು, ಮಗನನ್ನ ಪಟ್ಟದಲ್ಲಿ ಕೂಡಿಸಿದ, ತಾನು ಕಾಡಿಗೆ ಬಂದುಬಿಟ್ಟ.
ಆ ರೀತಿ ಆದಾಗ ಈ ಬೃಹದಶ್ವ ರಾಜನಿಗೆ, ಯಾರು ಕಾಡಿಗೆ ಬಂದಿದ್ನಲ್ಲ ಆ ಬೃಹದಶ್ವ ರಾಜನಿಗೆ ಉದಂಕ ಋಷಿ ಹೇಳ್ತಾನೆ. ತಪಸ್ ಮಾಡ್ತಾ ಇದ್ದಂತ ಉದಂಕ ಋಷಿ ಬೃಹದಶ್ವ ರಾಜನ ಹತ್ರ ಬಂದು ಹೇಳ್ತಾನೆ, ನೋಡು, ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಒಂದು ಉಸುಕಿನಿಂದ ಮರಳಿನಿಂದ ತುಂಬಿದಂತ ಒಂದು ಭೂಭಾಗ ಇದೆ. ಅಲ್ಲಿ ದುಂದು ಎನ್ನುವಂತ ಒಬ್ಬ ದೊಡ್ಡ ಅಸುರ ಇದ್ದಾನೆ. ಅವನನ್ನ ನೀನು ಕೊಂದು ಬಿಡು. ಯಾತಕ್ಕೋಸ್ಕರ? ಅವನನ್ನು ಕೊಂದರೆ ಇಡೀ ಲೋಕಕ್ಕೆ ಕ್ಷೇಮ ಆಗುತ್ತೆ. ಅವನನ್ನು ಕೊಂದು ನೀನು ಆಮೇಲೆ ತಪಸ್ ಮಾಡ್ಲಿಕ್ಕೆ ಹೋಗು ಅಂತ ಹೇಳ್ತಾರೆ. ಇಷ್ಟು ಹೇಳಿದಾಗ ಬೃಹದಶ್ವ ಹೇಳ್ತಾನೆ, ನಾನೀಗಾಗಲೇನೆ ನ್ಯಸ್ತಶಸ್ತ್ರೋಹಂ, ನಾನೀಗ ಶಸ್ತ್ರತ್ಯಾಗ ಮಾಡಿಬಿಟ್ಟಿದ್ದೇನೆ. ನನ್ನ ರಾಜ್ಯಭಾರದ ಎಲ್ಲ ಜವಾಬ್ದಾರಿಯನ್ನು ಕೂಡ ನನ್ನ ಮಗನಿಗೆ ಕೊಟ್ಟು, ಎಲ್ಲ ಅಸ್ತ್ರ ಶಸ್ತ್ರ ಎಲ್ಲವನ್ನು ಕೂಡ ನನ್ನ ಮಗನಿಗೆ ಕೊಟ್ಟು ನಾನು ಶಸ್ತ್ರತ್ಯಾಗ ಮಾಡಿ ಈಗ ತಪಸ್ ಮಾಡ್ಲಿಕ್ಕೆ ಅಂತ ಕಾಡಿಗೆ ಬಂದಿದ್ದೇನೆ. ಹಾಗಾಗಿ ನಾನು ಮತ್ತೆ ಶಸ್ತ್ರ ಹಿಡಿಯುವಂತ ಪ್ರಮೇಯವೇ ಇಲ್ಲ ಅಂತ. ಹಾಗಾದ್ರೆ ಏನ್ ಮಾಡ್ಬೇಕು ಅಂತ ಕೇಳಿದಾಗ ಆ ಬೃಹದಶ್ವ ಹೇಳ್ತಾನೆ, ನನ್ನ ಮಗನಾದಂತಹ ಕುವಲಯಾಶ್ವ ಅವನನ್ನು ಸಂಹಾರ ಮಾಡ್ತೇನೆ ಅಂತ ಹೇಳ್ತಾನೆ. ಇಷ್ಟು ಹೇಳಿದಾಗ ದುಂದು ಯಾರು ಉದಂಕ ಋಷಿಗಳು ಮತ್ತೆ ಕುವಲಯಾಶ್ವನ ಹತ್ರ ಹೋಗ್ತಾರೆ. ಕುವಲಯಾಶ್ವನ ಹತ್ರ ಹೋಗಿ ಈ ರೀತಿ ಹೇಳಿದಾಗ ಸರಿ ಅಂತ ಒಪ್ಕೊಳ್ತಾನೆ ಕುವಲಯಾಶ್ವ. ಅವನಲ್ಲಿ ಸಾಕ್ಷಾತ್ ಪರಮಾತ್ಮನೇ ತನ್ನ ವಿಶೇಷ ಸನ್ನಿಧಾನವನ್ನು ಇಡ್ತಾನೆ. ಈ ರೀತಿಯಾಗಿ ಇಟ್ಟಾಗ ಅವರಿಬ್ಬರ ಮಧ್ಯದಲ್ಲೂ ಕೂಡ ಘೋರವಾದಂತಹ ಯುದ್ಧ ಆಗುತ್ತೆ. ಯುದ್ಧ ಆದಾಗ ಬ್ರಹ್ಮಾಸ್ತ್ರದಿಂದಾಗಿ ಕುವಲಯಾಶ್ವ ದುಂಧುವನ್ನ ಸಂಹಾರ ಮಾಡ್ತಾನೆ. ಹಾಗಾಗಿ ಅಲ್ಲಿ ಮೇಲ್ನೋಟಕ್ಕೆ ಸಂಹಾರ ಮಾಡೋದು ಯಾರಂತ ಕಾಣಿಸುತ್ತೆ ನಮಗೆ? ಕುವಲಯಾಶ್ವ ಅಂತ. ಆದರೆ ದುಂಧುವನ್ನ ಸಂಹಾರ ಮಾಡ್ಲಿಕ್ಕೆ ಕುವಲಯಾಶ್ವನ ಕೈಲಿ ಸಾಧ್ಯ ಇಲ್ಲ. ಬ್ರಹ್ಮದೇವರ ವರ ಇದೆ. ಬ್ರಹ್ಮದೇವರ ವರವನ್ನ ಮೀರುವಂತಹ ಸಾಮರ್ಥ್ಯ ಇರೋದು ಪರಮಾತ್ಮನಿಗೆ. ಹಾಗಾಗಿ ಆ ಕುವಲಯಾಶ್ವನಲ್ಲಿ ಅಂತರ್ಯಾಮಿಯಾಗಿ ಮತ್ತು ವಿಶೇಷ ಸನ್ನಿಧಾನವನ್ನು, ಅಂತರ್ಯಾಮಿಯಾಗಿ ಪರಮಾತ್ಮ ಪ್ರತಿಯೊಬ್ಬರಿಗೂ ಇರ್ತಾನೆ. ಆದರೆ ತಾನು ಉದಂಕ ಋಷಿಗೆ ವರವನ್ನು ಕೊಟ್ಟಂತೆ ಅವನಲ್ಲಿ ವಿಶೇಷ ಸನ್ನಿಧಾನವನ್ನು ಇಟ್ಟು ತಾನೇ ಮಾಡಿದ, ದುಂಧುವನ್ನ ಸಂಹಾರ ಮಾಡಿದ. ಹೀಗೆ ಪರಮಾತ್ಮನೇನೆ ಕುವಲಯಾಶ್ವನಲ್ಲಿ ಆವಿಷ್ಟನಾಗಿ ತಾನೇ ಮಾಡಿದ್ದು, ದುಂಧುವನ್ನ ಸಂಹಾರ ಮಾಡಿದ್ದು. ಹಾಗಾಗಿ ಆಚಾರ್ಯ ಏನ್ ಹೇಳಿದ್ರು, ಪರಮಾತ್ಮನೇ ದುಂಧುವನ್ನ ಸಂಹಾರ ಮಾಡಿದ್ದು, ಆ ದುಂಧುವೇನೆ ಈಗ ಶೃಗಾಲ ವಾಸುದೇವನಾಗಿ ಹುಟ್ಟಿದ್ದು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಮಹಾಭಾರತ ಮತ್ತು ಪುರಾಣಗಳಲ್ಲಿ ಬರುವಂತಹ ವಾಕ್ಯಕ್ಕೂ ಆಚಾರ್ಯರ ಮಾತಿಗೂ ಏನೂ ಕೂಡ ವಿರೋಧ ಇಲ್ಲ ಅಂತ ವ್ಯಾಖ್ಯಾನಕಾರರು ತಿಳಿಸ್ತಾ ಇದ್ದಾರೆ. ಹೀಗೆ ದುಂದು ಎನ್ನುವಂತಹ ದೈತ್ಯ ಕರವೀರ ರಾಜನ ಮಗಳ ಮಗನಾಗಿ ಹುಟ್ಟಿದ ಶೃಗಾಲ ವಾಸುದೇವ ಅಂತ. ಮುಂದೆ ತತಸ್ತುತೌ ವೃಷ್ಣಿ ಶತ್ರೂ ಬಭೂವತುಃ ಜ್ಯೇಷ್ಠೌ ಸುತೌ ಶೂರ ಸುತಸ್ಯ ನಿತ್ಯಂ.
ಅನ್ಯಾಸು ಚ ಪ್ರಾಪ ಸುತಾನ್ ಉದಾರಾನ್ ದೇವಾವತಾರಾನ್ ವಸುದೇವೋಖಿಲಜ್ಞಃ. ಪದಚ್ಛೇದ. ತತಃ ತು ತೌ ವೃಷ್ಣಿಶತ್ರು ಬಭೂವತುಃ ಜ್ಯೇಷ್ಠೌ ಸುತೌ ಶೂರಸುತಸ್ಯ ನಿತ್ಯಂ ಅನ್ಯಾಸು ಚ ಪ್ರಾಪ ಸುತಾನ್ ಉದಾರಾನ್ ದೇವಾವತಾರಾನ್ ವಸುದೇವಃ ಅಖಿಲಜ್ಞಃ. ತತಃ ಆದ ಕಾರಣಕ್ಕೋಸ್ಕರ ಅವರಿಬ್ಬರು ಕೂಡ ಶತ್ರುಗಳಾದರು ಅಂತ. ಅಂದ್ರೆ ಹಿಂದೆ ಹೇಳಿದಂತೆ ದೇವಕಿಯನ ಮದುವೆ ಆದ ಮೇಲೆ ವಸುದೇವ ಕಾಶಿರಾಜನ ಮಗಳನ್ನ ಮತ್ತು ಕರವೀರ ರಾಜನ ಮಗಳನ್ನ ಬಿಟ್ಬಿಟ್ಟ, ಅವ್ರ ಹತ್ರ ಹೋಗ್ಲಿಲ್ಲ. ಆದ ಕಾರಣದಿಂದಾಗಿ ಆ ಪೌಂಡ್ರಕ ವಾಸುದೇವ ಮತ್ತು ಶೃಗಾಲ ವಾಸುದೇವನಿಗೆ ಯಾದವರ ಮೇಲೆ ತುಂಬಾ ದ್ವೇಷ ಬಂತು ಅಂತ. ಯಾಕೆಂತ ಹೇಳಿದ್ರೆ ವಸುದೇವ ಒಬ್ಬ ಯಾದವ, ಹಾಗಾಗಿ ವಸುದೇವ ನಮ್ಮ ತಾಯಿಯಂದಿರಿಗೆ ಮೋಸ ಮಾಡಿದ ಅಂತ ಅವರೇ ಮಾಡಿದ್ರು, ಸಮಸ್ತ ಯಾದವರ ಮೇಲೇನೆ ದ್ವೇಷ ಮಾಡ್ಲಿಕ್ಕೆ ಶುರು ಮಾಡಿದ್ರು. ತತಸ್ತುತೌ ವೃಷ್ಣಿ ಶತ್ರು, ವೃಷ್ಣಿ ಅಂತ ಹೇಳಿದ್ರೆ ಯಾದವರು, ವೃಷ್ಣಿಗಳೇ ಶತ್ರುಗಳಾದರು. ಯಾರು? ಜ್ಯೇಷ್ಠೌ ಸುತೌ ಶೂರಸುತಸ್ಯ ನಿತ್ಯಂ. ಶೂರಸುತ ಅಂತ ಹೇಳಿದ್ರೆ ವಸುದೇವ, ವಸುದೇವನ ಜ್ಯೇಷ್ಠ ಸುತ, ಹಿರಿಯ ಮಕ್ಕಳಾದಂತಹ ಶೃಗಾಲ ವಾಸುದೇವ ಮತ್ತು ಪೌಂಡ್ರಕ ವಾಸುದೇವ ಅವರಿಬ್ಬರು ಕೂಡ ನಿರಂತರವಾಗಿ ಯಾದವರನ್ನ ದ್ವೇಷ ಮಾಡಲಿಕ್ಕೆ ಶುರು ಮಾಡಿದ್ರು. ಅದಕ್ಕೆ ಕಾರಣ ವಸುದೇವ ತಮ್ಮ ತಾಯಿಯಂದಿರ ಹತ್ರ ಬರ್ಲಿಲ್ಲ ಅಂತ ಒಂದು ಕಾರಣ. ಇಷ್ಟ ಆಯಿತು. ಅಷ್ಟಾದ ಮೇಲೆ ಅನ್ಯಾಸು ಚ ಪ್ರಾಪ ಸುತಾನ್ ಉದಾರಾನ್, ಅನ್ಯಾಸು ಅಂತ ಹೇಳಿ ಬೇರೆ ಹೆಂಡತಿಯರಲ್ಲಿ ಈ ವಸುದೇವ ಏನ್ ಮಾಡಿದ, ಉದಾರಾನ್ ಸುತಾನ್, ಒಳ್ಳೆ ಗುಣಗಳ ಭರಿತರಾದಂತಹ ಮತ್ತು ದೇವಾವತಾರನ್, ದೇವತೆಗಳ ಅವತಾರರಾದಂತಹ ಉತ್ತಮರಾದಂತಹ ಮಕ್ಕಳನ್ನ ಅಖಿಲಜ್ಞ ವಸುದೇವ ಪ್ರಾಪ, ಶ್ರೇಷ್ಠ ಜ್ಞಾನಿಯಾದಂತಹ ವಸುದೇವ ಪಡೆದ ಅಂತ. ಹೀಗೆ ಶೃಗಾಲ ವಾಸುದೇವ ಮತ್ತು ಪೌಂಡ್ರಕ ವಾಸುದೇವರನ್ನ ಅವರವರ ತಾತಂದಿರಿಗೆ ದತ್ತು ಕೊಟ್ಟು ಬಿಟ್ಟ. ಆಮೇಲೆ ಅವರ ತಾಯಿಂದ್ರ ಹತ್ರ ಕೂಡ ಇನ್ನು ಹೋಗ್ಲಿಲ್ಲ. ಆ ಕಾರಣಕ್ಕೋಸ್ಕರ ಶೃಗಾಲ ವಾಸುದೇವನಿಗೆ ಮತ್ತು ಪೌಂಡ್ರಕ ವಾಸುದೇವನಿಗೆ ತನ್ನ ತಂದೆಯ ಮೇಲೂ ದ್ವೇಷ, ಜೊತೆಗೆ ಸಮಸ್ತ ಯಾದವರ ಮೇಲೂ ಕೂಡ ದ್ವೇಷ ಬಂತು. ಇಷ್ಟು ಒಂದು ಹಂತ ಮುಗಿದ ಮೇಲೆ ಉಳಿದ ಹೆಂಡತಿಯರಲ್ಲಿ ಈ ವಸುದೇವ ಒಳ್ಳೆ ಒಳ್ಳೆ ಮಕ್ಕಳನ್ನ ಮತ್ತು ದೇವಾವತಾರರಾದಂಥ, ದೇವತೆಗಳ ಅವತಾರರಾದಂತಹ ಉತ್ತಮ ಮಕ್ಕಳನ್ನು ಕೂಡ ಪಡೆದ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿಗೆ 10 ಶ್ಲೋಕಗಳು ಮುಗಿಯುತ್ತೆ. ಉಳಿದ ಚಿಂತನೆಯನ್ನು ಮತ್ತೆ ಮುಂದೆ ನಾಳೆ ಪಾಠದಲ್ಲಿ ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣ ಪ್ರಣಮಸ್ತು.